ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 21/3/2025 ಶುಕ್ರವಾರ ದಿನ Nifty, bank Nifty, fin Nifty, mid cap Nifty ಮತ್ತು ಸೆನ್ಸೆಕ್ಸ್ ಜೊತೆಗೆ ಆಯ್ದ ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ, 23,000 ಮಾರ್ಕೆಟ್ ಹೋಲ್ಡ್ ಮಾಡಿತ್ತು. ಓಕೆ, ಇದು ಹೋಲ್ಡ್ ಮಾಡೋದ್ ಬಗ್ಗೆ ಅಂಡ್ ಹೈಯರ್ ಲೋ ಆಗಿ 23,200 ರೀಚ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಈ ಲೆವೆಲ್ ನ ನೋಡ್ಕೊಳ್ತೀರಿ, ಆಸ್ it is ಇಟ್ಕೊಂಡಿದೀನಿ, ನೋಡ್ಕೊಳ್ತೀರಿ. ಡನ್. ಬ್ಯಾಂಕ್ ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಮಾಡಿದ್ವಿ, in case market exhaustion gap up ಆದ್ರೆ 50,000ಗೆ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗ್ಬೋದು ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ 49,800 ಹತ್ರ ಸಪೋರ್ಟ್ ತಗೊಂಡು ಇಲ್ಲಿಂದ ಮೊಮೆಂಟಮ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆಗೆ ಟೆಲಿಗ್ರಾಮ್ ಅಲ್ಲಿ 50,000 ಏನಾದ್ರು ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ ನಾವು ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಅಂತ ಮಾತಾಡಿದ್ವಿ ಅಥವಾ ಡಿಸ್ಕಷನ್ ಮಾಡಿದ್ವಿ. ಓಕೆ, ಈಗ ನಾಳೆ ಏನಾಗಬಹುದು ಅನ್ನೋದನ್ನ ಶುರು ಮಾಡೋಣ. First of all, first day angle switch ಮಾಡ್ತೀನಿ. ಡೇ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಎಕ್ಸಾಕ್ಟ್ಲಿ 23,190 ಹತ್ರ ಬಂದು ನಿಂತ್ಕೊಂಡಿದೆ. Okay, next level major rejections ನಾನು ಸುಮ್ಮನೆ ಮಾರ್ಕ್ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ತೀನಿ. ಡೇ ಆಂಗಲ್ ಪ್ರಕಾರ major level flow is around 23,300 level. Okay, moving average ಹಾಕೊಂಡ್ರೆ ನೋಡ್ಕೊಳ್ತೀರಿ, ಇವತ್ತು 50 ಡೇ ಮೂವಿಂಗ್ ಎವರೇಜ್ ಕೂಡ ಮಾರ್ಕೆಟ್ ಹೋಲ್ಡ್ ಮಾಡಿದೆ ಅಂಡ್ ಮೇಲ್ಗಡೆ ಹೋಗಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ರಿಜೆಕ್ಷನ್ ಕಾಣ್ತಾ ಇರೋದು 23,300. ಓಕೆ, ಮಾರ್ಕೆಟ್ ಒಂದಲ್ಲ ಎರಡಲ್ಲ ನಾಲ್ಕು ದಿನ ಕಂಟಿನ್ಯೂಸ್ಲಿ ಈ ರೀತಿ ಮೊಮೆಂಟಮ್ ಮಾಡ್ಕೊಂಡಿದೆ. Okay, switch to 30 minutes ನಾವು. ಓಕೆ, 30 ಮಿನಿಟ್ಸ್ ಸ್ವಿಚ್ ಮಾಡಿದೀವಿ ಅಂಡ್ ಮೇಜರ್ ಲೆವೆಲ್ ನ ಡ್ರಾ ಮಾಡಿಟ್ಟಿದ್ದೀನಿ, that is around 23,300 level. Okay, exactly draw ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಎಸ್, ಇವತ್ತಿನ ಟಾಪ್ ಎ ಮೇಜರ್ ರೆಸಿಸ್ಟೆನ್ಸ್ ಇತ್ತು 23,200 ಲೆವೆಲ್. ಓಕೆ, ಅಂಡ್ ಇದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಆಗುವ ಸಾಧ್ಯತೆ ಇಲ್ಲಿವರೆಗೂ ಇದೆ 20,336. ಯಾಕೆ ಅಂತ ಹಿಸ್ಟರಿನೇ ಹೇಳುತ್ತೆ, ನೋಡ್ಕೋಬಹುದು. ಇಲ್ಲೆಲ್ಲ rejections. Okay, market valuable area break down. Okay, break down ಆದ ಮೇಲೆ ಮಾರ್ಕೆಟ್ ಈ ಜಾಗಕ್ಕೆ ಬಂದಿಲ್ಲ. So we expect 23,300 is about to come a resistance here. Okay, ನಾವೀಗ ಇದನ್ನ ಸ್ಮಾಲರ್ ಟೈಮ್ ಫ್ರೇಮ್ ಕರ್ಕೊಂಡ್ ಬರ್ತೀನಿ. ಓಕೆ, ಕರ್ಕೊಂಡ್ ಬಂದ್ಮೇಲೆ ಮಾರ್ಕೆಟ್ ಅಲ್ಲಿ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಅಲ್ಲೇ ಆಗಿರೋದ್ರಿಂದ ಸೊ ನಾವು ಪ್ರತಿದಿನ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಕಾನ್ಸಲ್ಟೇಷನ್ ಆಗುತ್ತೆ ಅಂತೇಳಿ, ಬಟ್ ಕಾನ್ಸಲ್ಟೇಷನ್ ಆಗ್ತಾ ಇಲ್ಲ. ಓಕೆ, ಮಾರ್ಕೆಟ್ 23,200 ಅಥವಾ ಇವತ್ತಿನ ಏನಾದ್ರು ಟಾಪ್ ಅನ್ನ ಬ್ರೇಕ್ಔಟ್ ಮಾಡಿದೆ, ಫ್ಲಾಟ್ ಆಗಿ ಓಪನ್ ಆಗಿದೆ, ಹೈಯರ್ ಲೋ ಆಗಿದೆ, ಮೊಮೆಂಟಮ್ 23,336 ಇದನ್ನು ದಾಟ್ತಾ ಇದ್ರೆ 23,500 ವರೆಗೂ ಥಿಂಕ್ ಮಾಡ್ತೀವಿ. That's one number. ಇಲ್ಲ ಮಾರ್ಕೆಟ್ ನಮಗೆ ಓಕೆ ಗ್ಯಾಪ್ ಅಪ್ ಹ್ಯೂಜ್ ಆಗಿದೆ, 23,250 260 ಈ ರೀತಿ ಓಪನ್ ಆಗಿದೆ. ಮಾರ್ಕೆಟ್ ಆಲ್ರೆಡಿ ಇಷ್ಟೊಂದು ಟ್ರಾವೆಲ್ ಮಾಡಿರೋದ್ರಿಂದ ಎಕ್ಸಾಷನ್ ಫೀಲ್ ಆಗ್ಬೋದು. ಮಾರ್ಕೆಟ್ ಈ ಸಪೋರ್ಟ್ ನ ಕ್ಯಾರಿ ಮಾಡ್ತಾ ಮಾಡ್ತಾ slowly side ways to up side ಹೋಗ್ತಾ 23,350 ಹೋಗ್ಬೋದು. ಓಕೆ, ಇಲ್ಲ ಮಾರ್ಕೆಟ್ ಕೆಲವೊಮ್ಮೆ ಗ್ಯಾಪ್ ಡೌನ್ ಓಪನ್ ಆದ್ರೆ ಅದಕ್ಕೆ ನಾವ್ ಏನ್ ಮಾಡೋಣ, ಫಿಬೋನಸಿ ಯೂಸ್ ಮಾಡೋಣ. ಓಕೆ, ಇವತ್ತಿನ ಬಾಟಮ್ ನಿಂದ ಟಾಪ್ ಗೆ ಫಿಬೋನಸಿ ಹಾಕ್ತಿವಿ. Even though market gap down 23,100 ಅಥವಾ 150 ಹತ್ರ ಈ ರೀತಿ ಕೊಟ್ರೆ Okay, we have a major level, Fibo level at 23,100. ಈ ಜಾಗದಲ್ಲಿ ಮಾರ್ಕೆಟ್ ಸಪೋರ್ಟ್ ತಗೊಂಡು ವಾಪಸ್ ಹೋಗ್ಬೋದು. ಇದನ್ನ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಣ. That is why ಇಲ್ಲಿ ನಾವು ಇನ್ ಕೇಸ್ ಏನಾದ್ರು ಸೆಲ್ಲಿಂಗ್ ಸಿಗುತ್ತೆ ಅಂದ್ರೆ ಮಾರ್ಕೆಟ್ ಇಲ್ಲಿ ಫ್ಲಾಟ್ ಓಪನ್ ಆಗುತ್ತೆ 23,150, 160 ಹತ್ರ. ಓಕೆ, ಇಲ್ಲಿ ಏನಾದ್ರು ಪ್ಯಾಟರ್ನ್ ಸೆಲ್ಲಿಂಗ್ ಕ್ರಿಯೇಟ್ ಮಾಡುತ್ತೀವಿ. See, 1 2 3 M pattern create ಮಾಡಬಹುದು. ಆವಾಗ ಸ್ಲೋಲಿ ಮಾರ್ಕೆಟ್ ಕೆಳಗಡೆ ಹೋಗುವ ಸಾಧ್ಯತೆ ಇದೆ. ಅದನ್ನ ಪುಟ್ ಬೈಯಿಂಗ್ ಆಂಗಲ್ ಇಂದ ಅಥವಾ ಕಾಲ್ ರೆಂಟಿಂಗ್ ಆಂಗಲ್ ಇಂದ ನಾವು ಎನ್ಕ್ಯಾಶ್ ಮಾಡ್ಕೋತೀವಿ. ಯೂಶುವಲಿ ಶುಕ್ರವಾರ ದಿನ, ಓಕೆ, ನಿಮಗೆ 2 ದಿನದ್ದು ಎಕ್ಸ್ಪೈರಿ ಡೇಸ್ಗಳದ್ದು ಏನಾಗುತ್ತೆ, ಮಾರ್ಕೆಟ್ ತೀಟಾ ಡಿಕೆ ಸ್ಪೀಡ್ ಆಗಿ ಅವತ್ತೇ ಆಗ್ತಾ ಇರುತ್ತೆ, ಶನಿವಾರ ರವಿವಾರದ್ದು. So be alert here. And ಅದರ ಜೊತೆ ಇಂಪಾರ್ಟೆಂಟ್ ಏನ್ ಪಾಯಿಂಟ್ ಅಂತ ಇಂಡಿಯಾ ವಿಕ್ಸ್. ಸೊ ನೋಡ್ಕೊಳ್ತೀರಿ, ಇಂಡಿಯಾ ವಿಕ್ಸ್ ಫಾಲ್ ಆಗಿದ್ದು 5.26%. ಸೊ ನಿಮಗೆ ಒಂದು ಕಾಮನ್ ಸೆನ್ಸ್ ಗೊತ್ತಿದೆ, ಆಪ್ಷನ್ಸ್ ಪ್ರೀಮಿಯಂ ರೈಸ್ ಆಗುತ್ತೆ ಇನ್ ಕೇಸ್ ಏನಾದ್ರೂ IV rice ಆದ್ರೆ. ಇವು ಡೌನ್ ಆದ್ರೆ ಆಟೋಮೆಟಿಕಲಿ ಆಪ್ಷನ್ ಪ್ರೀಮಿಯಂ ಕೂಡ ಡೌನ್ ಆಗಿರುತ್ತೆ, ಸೊ ಆಗ್ತಾ ಇರುತ್ತೆ. ಸೊ ನಾಳೆ ಇನ್ ಕೇಸ್ ಏನಾದ್ರೂ IV down ಆದ್ರೆ ಪ್ರೀಮಿಯಂ ಇನ್ನೂ ಮೆಲ್ಟ್ ಆಗುವ ಸಾಧ್ಯತೆ ಇದೆ. ಅದ್ರ ಜೊತೆ 2 ದಿನ ತೀಟಾ ಡಿಕೆ ಇದೆ. ಸೊ ನಿಫ್ಟಿನಲ್ಲಿ ವ್ಯಾಲ್ಯೂಬಲ್ ಏರಿಯಾ ನಾವು ಡಿಸ್ಕಷನ್ ಮಾಡಿದ್ವಿ, 23,200 ಲೆವೆಲ್ ಮೇಲ್ಗಡೆ ಆದ್ರೆ 23,336, ಕೆಳಗಡೆ ಇನ್ನೊಂದು ಲೆವೆಲ್ ಇದೆ 23,100. ಅದನ್ನ ಬಿಟ್ರೆ only then only 23,000. Otherwise market ನಲ್ಲಿ ಎಕ್ಸ್ಪೆಕ್ಟೇಷನ್ ಇದೆ ಈ ರೇಂಜ್ ಒಳಗಡೆ ಮಾರ್ಕೆಟ್ 23,200 ಅಥವಾ 23,100 ಒಳಗಡೆ ಇರುವ ಸಾಧ್ಯತೆ ಇದೆ. So let's go bank. ನಾವು ಬ್ಯಾಂಕ್ ಒಳಗಡೆ ಒಂದು ಸ್ವಿಚ್ ಸಿಸ್ಟಮ್ ನೋಡೋಣ. ಎಕ್ಸಾಕ್ಟ್ಲಿ ಮಾರ್ಕೆಟ್ 50,000 ಹತ್ರ ಹತ್ರ ಬಂದು ಇಟ್ಕೊಂಡಿದೆ. Commandable approach, like achievable things ಅಂತ ಅನ್ಬೋದು, because market ಇಷ್ಟೊಂದು ಫಾಲ್ ನಲ್ಲಿ ಈ ರೀತಿ ರಿವರ್ಸಲ್ ನ ಶೋಕಾಸ್ ಮಾಡ್ತಾ ಇದೆ. Anyway, next level major resistance ಕಾಯ್ತಾ ಇರೋದು 50,500 ಲೆವೆಲ್. ಓಕೆ, ಈಗ ನಾಳೆ ಮಾರ್ಕೆಟ್ ಯಾವ ರೀತಿ ಪ್ರೈಸ್ ಆಕ್ಷನ್ ಶೋಕಾಸ್ ಮಾಡುತ್ತೆ, ಅದ್ರ ಜೊತೆ ಮೂವಿಂಗ್ ಎವರೇಜ್ ನೋಡ್ಕೊಳ್ಳಿ. 20 and 50 ಎರಡು ಮೂವಿಂಗ್ ಎವರೇಜ್ ಪಾಸ್ ಆನ್ ಮಾಡ್ಕೊಂಡಿದೆ. 200 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇರೋದು 51,000ಗೆ. Okay, switch to 15 minutes ನಾವು. ಓಕೆ, 15 ನಿಮಿಷ ಸ್ವಿಚ್ ಮಾಡಿದೀನಿ. ಮಾರ್ಕೆಟ್ ನಲ್ಲಿ ಅರೌಂಡ್ 50,000 ಹತ್ರ ಕ್ಲೋಸ್ ಆಗಿದೆ. ಇನ್ ಕೇಸ್ ಮಾರ್ಕೆಟ್ ಏನಾದರೂ ಈ ಟಾಪ್, ಓಕೆ, 50,156 ಏನಾಗಿದೆ ಅಲ್ಲ, ಟರ್ನ್ ಆಗಿದೆ ಕಾಣ್ತದೆ ನಿಮಗೆ. ಅದನ್ನ ಬ್ರೇಕ್ಔಟ್ ಮಾಡಿದೆ ಅಥವಾ ಸ್ಲೋಲಿ ಫ್ಲಾಟ್ ಆಗಿ ಓಪನ್ ಆಗಿ ಟು, ಓಕೆ, ಬ್ರೇಕ್ಔಟ್ ಆಗಿದೆ, ಹೈಯರ್ ಲೋ ಮಾಡ್ಕೊಂಡಿದ್ರೆ ಎಸ್ 50,500 ಟಾರ್ಗೆಟ್ ಮಾಡ್ತೀರಿ. ಇಲ್ಲ, ಇವನ್ ಗ್ಯಾಪ್ ಅಪ್ ಕೊಟ್ಟರೂ ಕೂಡ 50,200 ಹತ್ರ ಹತ್ರ ಓಪನ್ ಆಗಿದೆ. ಇವಾಗ ಏನ್ ಮಾಡ್ತೀರಿ, ಮಾರ್ಕೆಟ್ ಹೈಯರ್ ಲೋ ಆದ್ರೆ ಮೊಮೆಂಟಮ್ ಅಥವಾ ಕೆಳಗಡೆ ಬಂದು ಇಲ್ಲೊಂದು, ಓಕೆ, ಮಾರ್ಕೆಟ್ ಒಂದು ಟಚ್ ರೀಟೆಸ್ಟ್ ಮಾಡಿದ್ ಮೇಲ್ಗಡೆ ಹೋಗ್ಬೋದು. ಇದು ಒಂದು ಪಾಸಿಬಿಲಿಟಿ ಇದೆ. ಸೊ ಬಟ್ ಒಟ್ನಲ್ಲಿ ಫ್ರೀ ವೇ ಇದೆ above 50,200 level till 50,500 level. ಅದೇ ಮಾರ್ಕೆಟ್ ನಿಮಗೆ ಸೈಡ್ವೇಸ್ ಪ್ರೈಸ್ ಆಕ್ಷನ್ ಮಾಡುತ್ತೆ ಅಥವಾ ಮಾರ್ಕೆಟ್ ಟೈಮ್ ಪಾಸ್ ಮಾಡುವ ಸಾಧ್ಯತೆ ಇದ್ರೆ 50,000 ಕೆಳಗಡೆ ಅಥವಾ 49,900 ಹತ್ರ ಹತ್ರ ಟ್ರೇಡ್ ಆಗ್ತಾ ಇದ್ರೆ most probably market no trading zone ಮಾಡ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ಎಸ್, ಮಾರ್ಕೆಟ್ ಇವತ್ತಿನ ಟಾಪ್ ಅದಲ್ಲ, ಓಕೆ, ತನ್ನ ಡೇ ಟಾಪ್ ಆಗಿತ್ತಲ್ಲ 50,000 ನ, ಅದ್ರ ಕೆಳಗಡೆ ಏನಾದ್ರೂ ಮಾರ್ಕೆಟ್ ಸ್ಲೋಲಿ ಸೈಡ್ ವೇ ಹೋಗ್ತಾ ಹೋಗ್ತಾ ಸೈಡ್ ವೇ ಕೂಡ ಆಗ್ಬೋದು. ಇದು ಈ ರೀತಿ ಆದ್ರೆ ಇಲ್ಲಿ ಆಪ್ಷನ್ ಬಾಯಿಂಗ್ ಇಂದ ದುಡ್ಡು ಆಗಲ್ಲ ಸರ್, ಸೆಲ್ಲಿಂಗ್ ಇಂದ ದುಡ್ಡು ಆಗುತ್ತೆ. ಹಾರ್ಡ್ಲಿ ನಮಗೆ ಉಳಿದಿರೋದು 6 ದಿನ ಎಕ್ಸ್ಪೈರಿ, 2 ದಿನ ಅದನ್ನು ತೆಗೆದು ಬಿಡೋಣ. ಸ್ಯಾಟರ್ಡೆ ಸಂಡೇ ತೆಗೆದು ಹಾಕಿದ್ರೆ we don't have any like hardly ನಮ್ಗೆ 4 ದಿನ ಇದೆ ಎಕ್ಸ್ಪೈರಿಗೆ, 27ಕ್ಕೆ ಅನ್ಕೋತೀರಿ. ಸೊ ಇವನ್ ಗ್ಯಾಪ್ ಅಪ್ ಆದ್ರೆ ಇಲ್ಲಿ ಅಥವಾ ಫ್ಲಾಟ್ ಆಗಿ ಓಪನ್ ಆದ್ರೆ 50,200 above it's easy trade. In case market ಕೆಳಗಡೆ ಹೋದ್ರೆ ಸ್ಲೋ ಅಥವಾ ಸ್ಟಡಿ ಮಾರ್ಕೆಟ್ ಅಷ್ಟೊಂದು ಮೊಮೆಂಟಮ್ ಈಸಿ ಕೊಡೋದಿಲ್ಲ. That's number 2 point. In case market ಏನಾದ್ರೂ ಹ್ಯೂಜ್ ಗ್ಯಾಪ್ ಡೌನ್ ಆದ್ರೂ ಕೂಡ 49,800 work like a major level support, because market ಇವತ್ತು ಅಲ್ಲಿಂದ ಬೌನ್ಸ್ ಆಗಿದೆ. ಸೊ let see market ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ ಮಾಡ್ತಾನೆ. Valuable area 49,800, 50,000, 50,200, better 50,500. ಈ ರೀತಿ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡ್ಕೊಳ್ತೀರಿ, ಆಪ್ಷನ್ ಚೈನ್ ಚೆಕ್ ಮಾಡ್ತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರುವ ಜಾಗಗಳನ್ನ ನೋಡ್ಕೊಳ್ತೀರಿ. ಎಕ್ಸಾಕ್ಟ್ಲಿ 50,000 ಅಲ್ಲಿ ಈಗ 13 ಲಕ್ಷ ಅಂಡ್ ಈ ಕಡೆ 14 ಲಕ್ಷ. Obviously 50,000 put become a strong level support ಆಗಬಹುದು ನಾಳೆ ಇದನ್ನ ಹೋಲ್ಡ್ ಮಾಡಿದ್ರೆ. ಸೊ ಆವಾಗ ನಾವು ಟಾರ್ಗೆಟ್ ಮಾಡೋದು 50,500. Next level highest open interest ಕೂಡ ಅಲ್ಲೇ ಕೂತ್ಕೊಳ್ಳುತ್ತೆ. ಕೆಳಗಡೆ ಮಾರ್ಕೆಟ್ 50,000 ಸ್ಲಿಪ್ ಆಗುತ್ತೆ ಅಂದ್ರೆ ಎಸ್ ಸರ್, we have ಪ್ರತಿಯೊಂದು 200 ಪಾಯಿಂಟ್ಸ್ಗೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಹೆವಿ ಇದೆ 49,800ಗೆ, ಬಿಟ್ರೆ ಇನ್ನೊಂದು ಡೈರೆಕ್ಟ್ಲಿ 49,500 ಇದೆ. ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡುತ್ತೆ ಅಂದ್ರೆ what we can do sir, simply okay 49,500 and ಅದ್ರ ಕೆಳಗಡೆ ಇರುವ ಆಪ್ಷನ್ಸ್ ನ ಸೆಲ್ ಮಾಡಿ ಈಸಿಲಿ ಹೋಲ್ಡ್ ಮಾಡಬಹುದು. ಎಕ್ಸ್ಪೈರಿ ಉಳಿದಿದೆ 7 ದಿನ. ಓಕೆ, ನಾಳೆಯಿಂದ ಥಿಂಕ್ ಮಾಡಿದ್ರೆ ಸ್ಯಾಟರ್ಡೆ ಸಂಡೇ ಹೋದ್ರೆ ಹಾರ್ಡ್ಲಿ ನಮಗೆ 4 ದಿನ ಎಕ್ಸ್ಪೈರಿ ಉಳಿದಿದೆ. Okay, let us see the Sensex here. Sensex same to same Nifty ತರ ಕಾಣುತ್ತೆ. ನಿನ್ನೆ ಡಿಸ್ಕಷನ್ ಮಾಡ್ದಂಗೆ 76,000 ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, ಮಾರ್ಕೆಟ್ 76,400 ವರೆಗೂ ಹೋಗಿದ್ದಾನೆ. Okay, and next level ಮಾರ್ಕೆಟ್ಗೆ ಕಾಯ್ತಾ ಇರುವ ಲೆವೆಲ್ ನಾನು ಡ್ರಾ ಮಾಡೋಣ. 1 ಅವರ್ ಆಂಗಲ್ ಸ್ವಿಚ್ ಮಾಡ್ತೀನಿ. 1 ಅವರ್ ಆಂಗಲ್ ಇಂದ ಸ್ವಿಚ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಮೇಜರ್ ರಿಜೆಕ್ಷನ್ ಕಾಯ್ತಾ ಇರೋದು that is around here 76,700 level. ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಇನ್ನೊಂದು ಲೆವೆಲ್ ಸಪೋರ್ಟ್ ಅಂತ ಡ್ರಾ ಮಾಡ್ತೀನಿ, that is 76,200 level. ಯಾಕೆ 76,200 ಅನ್ನೋದಕ್ಕೆ ಇಲ್ಲಿ ಉತ್ತರ ಸಿಗ್ತಾ ಇದೆ ಅನ್ಕೋತೀನಿ. ಮೇಜರ್ ಲೆವೆಲ್ ರಿಜೆಕ್ಷನ್ ಇತ್ತು, ಮಾರ್ಕೆಟ್ ಅದನ್ನ ಪಾಸ್ ಆನ್ ಮಾಡಿದೆ ಅಂಡ್ ಅದ್ರ ಮೇಲೆ ನಿಂತ್ಕೊಂಡಿದೆ. ಓಕೆ, ಇದನ್ನೇ ನಾನು 15 ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಗೊತ್ತಾಗೋ ಡೇಟಾ ಏನು? ಎಸ್, ಮಾರ್ಕೆಟ್ ನಿಮಗೆ ಸದ್ಯದ ಮಟ್ಟಿಗೆ 76,300 ಹತ್ರ ಏನೋ ಕ್ಲೋಸ್ ಆಗಿದೆ, ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ತರ ಕಾಣ್ತಾ ಇದೆ. ಎಸ್, ಇದನ್ನ ಹೈಯರ್ ಲೋ ಅಂತ ತಿಳ್ಕೊಂಡು ಹೈ ಬ್ರೇಕ್ ಆದ್ರೆ ಮೊಮೆಂಟಮ್ ಮಾಡ್ತಾರೆ 76,700 ವರೆಗೂ, ಅದನ್ನು ಮೀರ್ತಾ ಇದ್ರೆ 77,000 ವರೆಗೂ ಥಿಂಕ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಇನ್ ಕೇಸ್ ಮಾರ್ಕೆಟ್ ಫೇಲ್ಯೂರ್ ಅಂದ್ರೆ 76,200 ಕೆಳಗಡೆ ಹೋಗಿ ಸ್ಲೋಲಿ ಸೈಡ್ ವೇ ಆಗಬಹುದು. Then you can think about 76,000 as a target. But ಇದು ಬಹಳ ಸ್ಲೋಲಿ ಬೀಳುವ ಸಾಧ್ಯತೆ ಇದೆ because market built up strong ಇದೆ ಇವತ್ತು. Okay, in case gap down ಕೊಟ್ಟಿದ್ರೆ 76,000 ಅಂದ್ರೂ ಕೂಡ ಮಾರ್ಕೆಟ್ ನಲ್ಲಿ ನೀವು ಬಾಯಿಂಗ್ ಥಿಂಕ್ ಮಾಡ್ತೀರಿ, because market ನಲ್ಲಿ ಆಲ್ರೆಡಿ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡುತ್ತಿದೆ. ಹೈಯರ್ ಲೋ ಮಾಡ್ಕೊಂಡ್ರೆ ವಾಪಸ್ ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಇದೆ.
So ಈ ರೀತಿ important level 76,300 level, 77, 76,700 level, 77,000 ಅಥವಾ 76,000 ಲೆವೆಲ್ಗಳನ್ನ ನಾವು ಮಾರ್ಕ್ ಮಾಡ್ಕೋತೀವಿ ಅಂಡ್ ನೀಟಾಗಿ ಟ್ರೇಡ್ ಮಾಡ್ಲಿಕ್ಕೆ ನೋಡ್ಕೋತೀವಿ. What about Fin Nifty? Fin ನಿಫ್ಟಿನಲ್ಲಿ ಏನ್ ನಡೀತಾ ಇದೆ ನೋಡ್ಕುವ. ಸೊ 24,300ಗೆ ಮಾರ್ಕೆಟ್ ಕ್ಲೋಸ್ ಆಗಿದೆ. Level expected 24,400 rejection expectation ಇತ್ತು, ಅಲ್ಲಿವರೆಗೂ ಬರಬಹುದು ಅಂತೇಳಿ. ಬಟ್ ಲೈಕ್ BANK NIFTY market ಏನಾಯ್ತು ಸರ್? 24,200 ನ ಡಿಫೆಂಡ್ ಮಾಡ್ಕೊಂಡ ವಾಪಸ್ ಮಾರ್ಕೆಟ್ ಬಂದದ್ದು 24,300 ಹತ್ರ ಹತ್ರ ಬಂದು ಎಕ್ಸಾಕ್ಟ್ಲಿ ಅರೌಂಡ್ 24,277 ಹತ್ರ ಕ್ಲೋಸ್ ಆಗಿದೆ. ಎಕ್ಸ್ಪೆಕ್ಟೇಷನ್ ಮಾಡೋಣ, ಫಸ್ಟ್ಗೆ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಕೊಟ್ಟಿದೆ ಅಂತ ತಿಳ್ಕೋಣ. ಲೈಕ್ 24,400 ಹತ್ರ ಓಪನ್ ಆದ್ರೂ ಕೂಡ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ರಿಜೆಕ್ಷನ್ ಇರೋದ್ರಿಂದ ಒಂದು ಇಲ್ಲಿ ಮಾರ್ಕೆಟ್ ಸರ್ವೈವ್ ಆದ್ರೆ 24,400 ಮೇಲೆಗಡೆ ಹೋದ್ರೆ yes, it's a free way ಇದೆ. ಇಲ್ಲ ಮಾರ್ಕೆಟ್ ಎಕ್ಸಾಷನ್ ಗ್ಯಾಪ್ ಅಪ್ ಆದಾಗ ಲೋ ಬ್ರೇಕ್ ಆದ್ಮೇಲೆ ಸ್ಲೋಲಿ ಸ್ಟಡಿಲಿ ನೆಗೆಟಿವ್ ಹೋಗ್ಬೋದು. That is about to come till about 24,200 ultimately. Done. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ ಸರ್, ವಾಪಸ್ 24,200 ಹತ್ರ ಓಪನ್ ಆದ್ರೆ ಸರ್ ಇದಕ್ಕೆ ಫಿಬೋನಸಿ ಕೂಡ ಯೂಸ್ ಮಾಡಿದ್ರು ಇಲ್ಲಿ ನಿಮಗೆ 61.8 ಲೆವೆಲ್ ಕೂಡ ಸಪೋರ್ಟ್ ಕೂಡ ಬರುತ್ತೆ. Why can't you encash it? Okay, ಇಲ್ಲಿ ನೀವು 24,200 ಹತ್ರ ಸಪೋರ್ಟ್ ತಗೊಳ್ತಿದೆ ಅಂದ್ರೆ ಹೈಯರ್ ಲೋ ಸ್ಟ್ರಕ್ಚರ್ ಆಗ್ತಾ ಇದ್ರೆ yes, momentum could be again upside. Failure ಅಂದ್ರೆ 24,200 ಕೆಳಗಡೆ ಮಾತ್ರ ಲೋವರ್ ಹೈ ಆದ್ರೆ ಮಾತ್ರ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಟಿಲ್ 24,000, ಇಲ್ಲ ಅಂದ್ರೆ ಮಾರ್ಕೆಟ್ ಡೌನ್ ಸೈಡ್ ಅಲ್ಲ ಅನ್ನುವ ಡೇಟಾಗಳನ್ನ ತಲೆ ಇರಲಿ. ಓಕೆ, ಇದನ್ನಾಯ್ತು sir. What about mid cap Nifty? Mid cap Nifty ಏನ್ ನಡೀತಾ ಇದೆ? 11,364ಕ್ಕೆ ಬಂದು ನಿಂತ್ಕೊಂಡಿದೆ market. So right now major level rejection around 11,440 level. ನಿನ್ನೆ ಡ್ರಾ ಮಾಡಿದ ಲೆವೆಲ್ ಅದೇ ರೀತಿ ಇದೆ. ಮಾರ್ಕೆಟ್ ಓಪನಿಂಗ್ ಇಂದ ಕಂಟಿನ್ಯೂಸ್ ಸೆಲ್ ಆಫ್ ಆಯ್ತು, end of the end middle ಅಲ್ಲಿ ಬಂದು ಕ್ಲೋಸ್ ಆಗಿದೆ. ಇನ್ ಕೇಸ್ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಓಪನ್ ಆಯ್ತು ಅಂದ್ರೆ ಲೈಕ್ 11,440 ಅಂದ್ರೆ ಅರ್ಲಿಯರ್ ರಿಜೆಕ್ಷನ್ ಮತ್ತೊಂದು ರಿಜೆಕ್ಷನ್ ಫೇಸ್ ಮಾಡಬಹುದು. ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಸ್ ಸೆಲ್ ಆಫ್ ಆಗ್ತಾ ಆಗ್ತಾ ಕೆಳಗಡೆ ಬರ್ಬೋದು 11,300 ಲೆವೆಲ್. ಇಲ್ಲ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಇದರ ಮೇಲ್ಗಡೆ ಸರ್ವೈವ್ ಆಯ್ತು ಅಂದ್ರೆ 11,520 ಲೆವೆಲ್. ಈಸಿ ಇದೆ ಥಿಂಕಿಂಗ್. ಇಲ್ಲ ಮಾರ್ಕೆಟ್ ಇದ್ರ ಒಳಗಡೆ ಇದೆ 11,400 ದಿಂದ ಹಿಡಿದು 350 ಈ ರೀತಿ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡೋಣ. ಇಲ್ಲ ಮಾರ್ಕೆಟ್ ಇನ್ ಕೇಸ್ 11,300 ಅನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಕೂಡ ಸ್ಲೋಲಿ ಬರಬಹುದು 11,300. ಓಕೆ, 11,320ದಿಂದ ಹಾರ್ಡ್ಲಿ ಅಂದ್ರೆ ಒಂದು 40 ಪಾಯಿಂಟ್ ಅನ್ಕೋಬಹುದು. ಓಕೆ, 40 ಪಾಯಿಂಟ್ ಇದೆ, ಬಟ್ ಇದು ಅಷ್ಟೊಂದು ಕಂಫರ್ಟೇಬಲ್ ಇರೋದಿಲ್ಲ. But most comfortable market 11,300 286 ನ ಬ್ರೇಕ್ ಡೌನ್ ಮಾಡಿದ್ರೆ ಆವಾಗ ಒಂದು ಫ್ರೀ ವೇ ಇದೆ, that is about till 11,160. ಈ ರೀತಿ ಥಿಂಕ್ ಮಾಡ್ತೀರಿ ಅಂಡ್ ಎಕ್ಸ್ಪೈರಿಗೆ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. ಹಾರ್ಡ್ಲಿ ಇದ್ರೊಳಗೂ ಕೂಡ ನಾಲ್ಕನೇ ನಾಲ್ಕು ದಿನ ಎಕ್ಸ್ಪೈರಿ ಉಳಿದಿದೆ, ನಾಳೆ 2 ದಿನದ ಬಿಟ್ರೆ. Okay, so do check for a trading purpose. So watch list ಅಲ್ಲಿ ನೋಡೋಣ ಯಾವ ಸ್ಟಾಕ್ ಚೆನ್ನಾಗಿದೆ ನಾಳೆ ಟ್ರೇಡ್ ಮಾಡ್ಲಿಕ್ಕೆ. So first of all first HUL ತಗೊಂಡಿದ್ದೀನಿ. ಡಿ ಆಂಗಲ್ ಇಂದ ನೋಡ್ಕೊಳ್ಳಿ, ಮಾರ್ಕೆಟ್ ಕಂಪ್ಲೀಟ್ಲಿ ರಿವರ್ಸಲ್ ಶೋಕಾಸ್ ಮಾಡ್ತಾ ಇದೆ. ನೀವು ಇದನ್ನ ಲಾಜಿಕಲಿ ಡಬ್ಲ್ಯೂ ಪ್ಯಾಟರ್ನ್ ಅಂದ್ರೂ ಕೂಡ ಎಸ್ ನಮ್ ನೆಕ್ ಲೈನ್ ಇಲ್ಲಿ ಬರ್ತಾ ಇದೆ, ಅದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ ಅರೌಂಡ್ 2265 ದಾಟ್ತಾ ಇದ್ರೆ ಆ momentum expectation till around 2330. Done, done. Next in case see this Britannia ಕೂಡ ಇದ್ರದ್ದು ಕೂಡ ಆಲ್ಮೋಸ್ಟ್ FMCG ಸ್ಟಾಕ್ಗಳು ಕೂಡ ಇದ್ರೊಳಗೂ ಆಲ್ರೆಡಿ ಮಾರ್ಕೆಟ್ ನೆಕ್ಲೈನ್ ಬಂದಿದೆ. ಬ್ರೇಕ್ಔಟ್ ಆದ್ರೆ ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಇದೆ. 5,000ಕ್ಕೆ ಟಾರ್ಗೆಟ್ ಡನ್. ಓಕೆ, ಇನ್ನೊಂದು ಬೆಸ್ಟ್ ಟಾರ್ಗೆಟ್ ಅಪ್ಪ ಟೈಟನ್ ಒಳಗಡೆ. ನಾನೇ ಇದನ್ನ ಲೈವ್ ಟ್ರೇಡ್ ಮಾಡಿ, ಓಕೆ, ಪೊಸಿಷನ್ ತಗೊಂಡಿದ್ದೆ. ಸೊ ಇದು ಅರೌಂಡ್ 3130 ಹತ್ರ ಪೊಸಿಷನ್ ಮಾಡಿದ್ವಿ. ಮಾರ್ಕೆಟ್ ಕ್ಲೋಸ್ ಆಗಿ 3200 ಆಗಿದೆ. ಮೇಜರ್ ಲೆವೆಲ್ ರಿಜೆಕ್ಷನ್ ನಾವು ಡ್ರಾ ಮಾಡಿ ಇಟ್ಕೊಂಡಿರೋದು 3200. ಮಾರ್ಕೆಟ್ ಇನ್ ಕೇಸ್ ಆದರೆ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಕೊಡುತ್ತೆ, ಇಲ್ಲ ಅಂದ್ರೆ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗುವ ಸಾಧ್ಯತೆ ಇದೆ. ಸೊ ಇದು ನಿಮಗೆ ಚೆನ್ನಾಗಿರೋ ಟ್ರೇಡ್ ಕೊಡಬಹುದು 3200 ಮೇಲ್ಗಡೆ ಹೋದ್ರೆ. ಸೊ ಎಕ್ಸ್ಪೆಕ್ಟೇಷನ್ ಇಡೋಣ, 3200 ಮೇಲ್ಗಡೆ ಮಾರ್ಕೆಟ್ ಹೋಗ್ತಾ ಇದ್ರೆ we are going buy on dip ಅನ್ನುವ ಸ್ಟ್ರಕ್ಚರ್ ಅಂತೂ ಟೈಟನ್ ಅಲ್ಲಿ ಇದೆ. ಅಪೋಲೋ ಹಾಸ್ಪಿಟಲ್ ನೋಡ್ಕೋತೀರಿ, ನಿನ್ನೆ ನಾನು ಇದನ್ನ ಅಪ್ಡೇಟ್ ಮಾಡಿದ್ದೆ. 6470 ದಾಟಿದ್ರೆ, ಸೊ ಎಕ್ಸ್ಪೆಕ್ಟೇಷನ್ 6600 ವರೆಗೂ ಇದೆ. ಮಾರ್ಕೆಟ್ ಇನ್ನೂ ಪ್ರೋಗ್ರೆಸ್ ಅಲ್ಲಿ ಇದೆ. ಇನ್ ಕೇಸ್ ನಾಳೆ ಕೂಡ ಇದ್ರ ಟಾಪ್ ನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆಗ್ತಾ ಇದ್ರೆ 6600 ನಾವು ಇಲ್ಲಿ ಟಾರ್ಗೆಟ್ ಮಾಡೋಣ. ಮ್ಯಾರಿಕೋ ನೋಡ್ಕೊಳ್ಳಿ ಸರ್, ಬೆಸ್ಟ್ ರಿಟರ್ನ್ ಆಗಿದೆ. ಇದ್ರೊಳಗೆ ಕೂಡ FMCG stock, okay, breakout ಆಗಿದೆ. ಮಾರ್ಕೆಟ್ 620 ಇಂದ 630 ಹೋಗಿದೆ. ನಾಳೆ ಕೂಡ ಟಾಪ್ ನ ಬ್ರೇಕ್ಔಟ್ ಆಗಿ ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಇದೆ. ಇದನ್ನ ಎಕ್ಸ್ಪೆಕ್ಟೇಷನ್ ಮಾಡೋಣ 640 ವರೆಗೂ. ಡನ್. ಓಕೆ, ನೆಕ್ಸ್ಟ್ ಅಬೌಟ್ ನೋಡ್ಕೊಳ್ರಿ ಸರ್, ಭಾರತಿ ಏರ್ಟೆಲ್. ಭಾರತಿ ಏರ್ಟೆಲ್ ನೋಡ್ಕೊಳ್ಳಿ, ನಮ್ಗೆ ಯಾವ ರೀತಿ ಆಗಿದೆ. After the bullish harami pattern market 1700 ಹತ್ರ ಹತ್ರ ಕ್ಲೋಸ್ ಆಗಿದೆ. One of the major level rejection ಇದೆ. ಓಕೆ, ಇದನ್ನ ಮಾರ್ಕ್ ಮಾಡ್ಕೋತೀನಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇದರ ಮೇಲೆಗಡೆ ಹೈಯರ್ ಲೋ ಮಾಡ್ತಾ ಹೋದ್ರೆ we are having next level target about 1750 to 1775 target here. So let see, market top break ಆದ್ರೆ ಮಾತ್ರ, otherwise market side ways to negative ಹೋಗುತ್ತೆ. ಓಕೆ, ಇದ್ರ ಜೊತೆಗೆ ಸಿಪ್ಲಾ ನೋಡ್ಕೊಳ್ಳಿ. Okay, what about Cipla here? Market ಒಂದಿನ ಬ್ರೇಕ್ಔಟ್ ಆದ್ಮೇಲೆ ಇಲ್ಲಿ ಕನ್ಸಾಲಿಡೇಷನ್ ಮಾಡಿದ್ದೇನೆ. ಈಗ 1517 ಲೆವೆಲ್ ಇದನ್ನ ದಾಟಿದ್ರೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಬರುವ ಸಾಧ್ಯತೆ ಇದೆ. 1517 ಲೆವೆಲ್ ನೆಕ್ಸ್ಟ್ ಲೆವೆಲ್ ಕಾಯ್ತಾ ಇರೋದು around 1550 level. Okay, so let us see 1550 ವರೆಗೂ ಮಾರ್ಕೆಟ್ ಇದನ್ನ ಟಾಪ್ ಬ್ರೇಕ್ ಆದ್ರೆ ಬರುತ್ತಾ ಅಂತ ಹೇಳಿ. ಓಕೆ, ಮಾರುತಿ ಸ್ಟಾಕ್ ನೋಡು. ಓಕೆ, ಮಾರುತಿ ಸ್ಟಾಕ್ ಒಳಗಡೆ ಮಾರ್ಕೆಟ್ ಟೋಟಲಿ ಇದನ್ನ ಕನ್ಸಾಲಿಡೇಷನ್ ಮಾಡ್ಕೊಂಡಿತ್ತು. ಅಂಡ್ ಈ ಮೊದಲು ಕೂಡ ಈ ರೀತಿ ಕನ್ಸಾಲಿಡೇಷನ್ ಮಾಡಿದಾಗ ಈ ರೀತಿ ಹೋಗಿದೆ. So why can't you expect that one? So in case ಅದೇ ರೀತಿ ಮಾಡೋದಿದ್ರೆ ಮಾರ್ಕೆಟ್ ಒಳಗಡೆ ಇದನ್ನ ನೋಡ್ಕೊಂಡ್ರೆ ಡೌನಿಂಗ್ ಬಾಟಮ್ ತರ ಕಾಣ್ತಾ ಇದೆ, U shape market. Yes, in case top break ಆದ್ರೆ ಮೋಸ್ಟ್ ಕಾಮನ್ ಲೈನ್ ಇರೋದು 11,720 ಅಥವಾ 11,800 ಲೆವೆಲ್ ಇದೆ. ಇದನ್ನ ಬ್ರೇಕ್ಔಟ್ ಮಾಡಿ ಹೋಗ್ತಾ ಇದ್ರೆ yes, we expect a momentum about 12,000 and above. Done. So ಈ ರೀತಿ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಅದ್ರ ಜೊತೆಗೆ ನಾಳೆ ನಿಮಗೆ ಅರ್ಲಿ ಮಾರ್ನಿಂಗ್ ಮಾರ್ಕೆಟ್ ಒಳಗೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ಜೊತೆಗೆ, ಓಕೆ, ನಾವು ಈಗ ಕ್ರಿಪ್ಟೋ ಲೈವ್ ಸೆಷನ್ ಜೊತೆಗೆ ಇನ್ ಕೇಸ್ ಪ್ರೀ ಮಾರ್ಕೆಟ್ ನ ಕೂಡ ಡಿಸ್ಕಷನ್ ಮಾಡೋಣ. ನಿಮ್ಗೆ ಡೌಟ್ಸ್ ಇರುತ್ತೆ ರಿಗಾರ್ಡಿಂಗ್ ಎನಿಥಿಂಗ್, ಆ ಲೈವ್ ಸೆಷನ್ ಅಲ್ಲಿ ಜಾಯ್ನ್ ಆಗಿ ಕ್ವೆಶನ್ಸ್ ಕೇಳಿ, ಆಮೇಲೆ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.